ನಮಸ್ಕಾರ ಪ್ರೇಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಡಿಪ್ಲೊಮಾ CETಯ ಒಂದು ಕೌನ್ಸಿಲಿಂಗ್ ಪ್ರಕ್ರಿಯೆ ತುಂಬ ಜೋರಾಗಿ ಆರಂಭವಾಗಿದ್ದು, ಮೊದಲನೇ ಸೀಟು ಹಂಚಿಕೆಯ ಒಂದು ಆಪ್ಷನ್ ಎಂಟ್ರಿಯನ್ನು ದಾಖಲಿಸಲು ದಿನಾಂಕವನ್ನು ವಿಸ್ತರಣೆ ಮಾಡಲಾಗಿದೆ. ಅಂದರೆ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಒಂದು ದಿನಾಂಕವನ್ನು ವಿಸ್ತರಣೆ ಮಾಡಲಾಗಿದೆ. ಅದು 15/7/2024 ಸಂಜೆ 8ರವರೆಗೆ. ಈ ಒಂದು ಏನು ಮಾಡ್ಬೋದು ಅಂತಂದರೆ ನೀವು ಆಪ್ಷನ್ ಎಂಟ್ರಿಯನ್ನು ಮಾಡ್ಬೋದು. ಉಚ್ಚ ನ್ಯಾಯಾಲಯದ ಮಧ್ಯಂತರ ಆದೇಶ ರೀಟ್ ಅರ್ಜಿಯ ಪ್ರಕಾರ ಇಲ್ಲಿ ಏನು ಮಾಡಿದಾರೆ ಅಂತಂದರೆ, ವಿದ್ಯಾರ್ಥಿಗಳು ಫಲಿತಾಂಶವನ್ನು ನೀಡಿ ಸೀಟು ಹಂಚಿಕೆ ಪರಿಗಣಿಸಲಾಗುವುದು. ಆ ಒಂದು ವಿದ್ಯಾರ್ಥಿಗಳು ಏನು ಮಾನ್ಯ ಉಚ್ಚ ನ್ಯಾಯಾಲಯ ಅಧಿಕಾರಿಗಳ ಹತ್ತಿರ ಇದಕ್ಕೆ ಹೋಗಿದ್ದರು. ಆ ಒಂದು ಕೇಸ್ ಮೇಲೆ ಏನು ಮಾಡಿದ್ದಾರೆ ಅಂದರೆ ಇದೊಂದು ಪರಿವರ್ತನೆ ಮಾಡಿದ್ದಾರೆ. ಅದರ ಜೊತೆಗೆ ನಿವೃತ್ತಿ ನಿರತ ಅಭ್ಯರ್ಥಿಗಳಿಗೆ ಅನ್ವಯಿಸುವಂತೆ, ವರ್ಕಿಂಗ್ ಪ್ರೊಫೆಷನಲ್ಗಳಿಗೆ ಅವರಿಗೂ ಕೂಡ ಅನ್ವಯಿಸುವಂತೆ ಮತ್ತು ದಾಖಲಾತಿ ಪರಿಶೀಲನೆ ಹಾಜರಾಗದಿರುವ ಅಭ್ಯರ್ಥಿಗಳು. ಓಕೆ, ಸೊ DCET ಮೂರನೇ ಸುತ್ತಿ ಮತ್ತು ಎರಡನೇ ವರ್ಷ ಮತ್ತು ಮೂರನೇ ಸೆಮಿಸ್ಟ್ರಿಗೆ ಆರ್ಕಿಟೆಕ್ಚರ್ ಕೋರ್ಸ್ಗಳ ಪ್ರವೇಶಾತಿಗೆ ಅರ್ಹ ಪಡೆಯಲು ದಾಖಲಾತಿಗಳ ಪರಿಶೀಲನೆ ಹಾಜರಾಗದಿರುವ ಅಭ್ಯರ್ಥಿಗಳು ದಾಖಲೆ ಪರಿಶೀಲನೆಗೆ ಅವಕಾಶ ನೀಡುವಂತೆ ಮನವಿ ಸಲ್ಲಿಸಿರುತ್ತಾರೆ. ಸೊ ಹೀಗಾಗಿ ಅವರುಗಳಿಗೆ 13ನೇ ತಾರೀಕು ಅದೊಂದು ಏನು ಮಾಡ್ತಾರೆ ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಕೊಂಡು 14ನೇ ತಾರೀಕು 13, 14ರಂದು ಎಲ್ಲ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿದ್ಮೇಲೆ ಸೊ ಅವ್ರಿಗೂ ಕೂಡ ಒಂದು ಚಾನ್ಸಸನ್ನು ಕೊಡೋ ಸಲುವಾಗಿ ಮೊದಲನೇ ಸುತ್ತಿನ ಒಂದು ಸೀಟು ಹಂಚಿಕೆ ಆಪ್ಷನ್ ಎಂಟ್ರಿಯನ್ನು ದಾಖಲಿಸುವ ದಿನಾಂಕವನ್ನು ವಿಸ್ತರಣೆ ಮಾಡಲಾಗಿದೆ. ಅಂದರೆ ಇದು ಎಲ್ಲಿ ತನಕ ಅಂತಂದರೆ ಇದು ಈ ಒಂದು ಪ್ರಾಬ್ಲಮ್ ಏನಿದೆ, ಒಂದು ಕೋರ್ಟ್ ಕೇಸ್ ಇರ್ಬೋದು ಮತ್ತು ರಿಕ್ವೆಸ್ಟ್ ಮಾಡಿದ್ರು, ಅದರ ಒಂದು ಬೇಸ್ ಮೇಲೆ ಏನು ಮಾಡಿದ್ದಾರೆ ಅಂತಂದರೆ ಇಲ್ಲಿ 15ನೇ ತಾರೀಕು ತನಕ. ಓಕೆ, ಸೊ 15ನೇ ತಾರೀಕು ತನಕ ಸಂಜೆ 8 ಗಂಟೆ ತನಕ ಏನು ಮಾಡಿದ್ದಾರೆ ಅಂದರೆ ಆಪ್ಷನ್ ಎಂಟ್ರಿಯನ್ನು ಮಾಡಲಿಕ್ಕೆ ದಿನಾಂಕವನ್ನು ವಿಸ್ತರಣೆ ಮಾಡಲಾಗಿದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೆ ಒಂದು ಆಪ್ಷನ್ ಎಂಟ್ರಿಯನ್ನು ಮಾಡಿಲ್ಲ ಅಂಥವ್ರುಗಳು ಏನು ಮಾಡ್ಬೋದು ಅಂತಂದರೆ ಡಿಪ್ಲೊಮಾ CET ಎರಡನೇ ವರ್ಷಕ್ಕೆ ಮತ್ತು ಮೂರನೇ ಸೆಮಿಸ್ಟ್ರಿಗೆ ಪ್ರವೇಶ ಬಯಸುವಂಥವ್ರು ಕೂಡ ಏನಾದ್ರು ಮಿಸ್ ಆಗಿದ್ದರೆ ಸೊ ಆ ಒಂದು ಆಪ್ಷನ್ ಎಂಟ್ರಿ ಮಾಡ್ಕೊಳ್ಬೋದು. ಜೊತೆಗೆ ಡಿಲೀಟ್ ಅವುಗಳನ್ನ ಏನಾದರೂ ಆಪ್ಷನ್ ಎಂಟ್ರಿ ನೀವು ಮಾಡಿರ್ತೀರಿ, ಅದರಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕಂತಂದ್ರೂ ಕೂಡ ನೀವು ಏನು ಮಾಡ್ಬೋದು, ಇವಾಗಲೇ ಆಪ್ಷನ್ ಎಂಟ್ರಿ ಓಪನ್ ಇದೆ. ಸೊ ಅದನ್ನು ಕೂಡ ನೀವು ಡಿಲೀಟ್ ಮಾಡಿ ಅಥವಾ ಆಪ್ಷನ್ ಎಂಟ್ರಿ ಜಾಸ್ತಿ ಆ್ಯಡ್ ಮಾಡೋದಿರ್ಬೋದು, ಇವೆಲ್ಲವನ್ನೂ ಕೂಡ ನೀವು ಮಾಡ್ಕೊಳ್ಬೋದು.